ಉದ್ಧವ್ ಠಾಕ್ರೆ ಮತ್ತೆ bjp ಜೊತೆ ಸೇರ್ತಾರ? ಮಹಾವಿಕಾಸ್ ಅಘಾಡಿ ಒಕ್ಕೂಟದಿಂದ ಠಾಕ್ರೆ ಹೊರಬರ್ತಾರ? ಈ ಬಗ್ಗೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರ ಜೊತೆ ಮಾತುಕತೆ ನಡೆದಿದೆಯಾ? ಠಾಕ್ರೆ ಪಕ್ಷದ ಮುಖಂಡ Sanjay Raut ಅವರು ನೀಡಿರುವ ಹೇಳಿಕೆ ಏನನ್ನ ಸೂಚಿಸುತ್ತೆ? ಪಕ್ಷದ ಮುಖವಾಣಿ ಸಾಮ್ನಾ ಪತ್ರಿಕೆಯಲ್ಲಿ ಬರೆದಿರುವುದು ಏನು? ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಕಳೆದ ಮೂರು ವರ್ಷಗಳಲ್ಲಿ ಇದೇ ಮೊದಲ ಬಾರಿ Sanjay Raut ತಮ್ಮ ಮಾತಿನ ವರಸೆ ಬದಲಿಸಿದ್ದಾರೆ. ಈವರೆಗೆ bjpಯನ್ನು ಅವರು ಖಂಡ ತುಂಡವಾಗಿ ವಿರೋಧಿಸ್ತಾ ಇದ್ರು. ನೀವು ಕಲಿತ ಶಾಲೆಯ ಪ್ರಿನ್ಸಿಪಾಲ್ ನಾವು ಎಂದು ಹಂಗಿಸ್ತಾ ಇದ್ರು. bjpಗೆ ತೊಡೆ ತಟ್ಟಿ ಸವಾಲು ಹಾಕ್ತಾ ಇದ್ರು. ಉರಿನಾಲಗೆಗೆ ಹೆಸರಾಗಿರುವ Sanjay Raut ಅವರು bjpಗೆ ಖಡಕ್ ಉತ್ತರ ಕೊಡೋದನ್ನು ಮೊನ್ನೆ ಮೊನ್ನೆಯವರೆಗೆ ಮುಂದುವರಿಸಿದರು. ಆದರೆ ಇದೀಗ ಅವರ ಮಾತಿನ ವರಸೆಯೇ ಬದಲಾಗಿದೆ. ಮಾಧ್ಯಮದ ಜೊತೆ ಅವರು ಮಾತಾಡ್ತಾ ಫಡ್ನವೀಸ್ ಅವರನ್ನು ಹೊಗಳಿದ್ದಾರೆ. ಗಡ್ಚಿರೋಲಿ ಪ್ರದೇಶದಲ್ಲಿ ನಕ್ಸಲಿಸಂ ಜೋರಾಗಿದೆ, ಅಲ್ಲಿನ ಬುಡಕಟ್ಟು ಪ್ರದೇಶದ ಅಭಿವೃದ್ಧಿಗೆ ಫಡ್ನವೀಸ್ ಮುಂದಾಗಿರೋದಕ್ಕೆ ಅವರನ್ನು ಶ್ಲಾಘಿಸಿದ್ದಾರೆ. ಈ ಹಿಂದೆಂದೂ bjpಯನ್ನಾಗಲಿ ಫಡ್ನವೀಸನ್ನಾಗಲಿ ಹೊಗಳದೇ ಇದ್ದ ರಾವತ್ ಅಚಾನಕ್ಕಾಗಿ ಹೊಗಳಲು ಪ್ರಾರಂಭಿಸಿರುವುದೇಕೆ ಅನ್ನುವ ಚರ್ಚೆ ಶುರುವಾಗಿದೆ. ಅವರ ಮಾತನ್ನು ನೀವೇ ಕೇಳಿ.
बात है कि देवेंद्र फडणवीस की उनका जो हमने आज अभिनंदन किया है, सराहना की है, क्यों किया? एक अच्छा काम किया है सरकार ने। गढ़चिरौली में जो बेरोजगारी है, गरीबी है, वो दूर कर वहां देवेंद्र फडणवीस स्टील सिटी बनाना चाहते हैं, पोलाद सिटी, जमशेदपुर में जो पोलाद सिटी है उस तरह से, तो उससे महाराष्ट्र की जो प्रतिष्ठा है वो बढ़ेगी, लोगों को रोजगार मिलेगा, लोगों को काम मिलेगा, तो उसका स्वागत तो करना चाहिए। तो नक्सलवाद बढ़ गया, ज्यादा ही बढ़ गया। अगर राज्य के मुख्यमंत्री ने कंट्रोल लिया है गढ़चिरौली का, तो जरूर हम उनका स्वागत करेंगे।
ಇದೇ ವೇಳೆ ಶಿವಸೇನೆಯ ಮುಖವಾಣಿ ಸಾಮ್ನಾ ಪತ್ರಿಕೆ ಕೂಡ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಫಡ್ನವೀಸ್ ಅವರನ್ನು ಕೊಂಡಾಡಿದೆ. ಮಂತ್ರಿಗಳು ಮುಖ್ಯ ಖಾತೆಗಾಗಿ ಲಾಬಿ ಮಾಡ್ತಾ ಇರುವಾಗ ಫಡ್ನವೀಸ್ ಅವರು ಬುಡಕಟ್ಟುಗಳ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತಾ ಇದ್ರು ಎಂದು ಹೊಗಳಿ ಬರೆದಿದೆ. bjp ಸಂಬಂಧವನ್ನು ಕಡಿದುಕೊಂಡ ಬಳಿಕ ಸಾಮ್ನಾ ಎಂದೂ ಕೂಡ ಫಡ್ನವೀಸನ್ನಾಗಲಿ bjpಯನ್ನಾಗಲಿ ಕೊಂಡಾಡಿದ್ದೇ ಇಲ್ಲ. bjpಯ ವಿರುದ್ಧ ಕಟುವಾದ ಬರಹಗಳನ್ನು ಮತ್ತು ಸಂಪಾದಕೀಯವನ್ನು ಈ ಹಿಂದೆಲ್ಲ ಸಾಮ್ನಾ ಬರೆದಿದೆ. ಆದರೆ ಇದೀಗ ದಿಢೀರಾಗಿ ಫಡ್ನವೀಸ್ ಅವರ ಪರ ಮಾತನಾಡುವುದನ್ನು ನೋಡಿದರೆ ಏನೋ ರಾಜಕೀಯ ಬದಲಾವಣೆಯ ಸೂಚನೆ ಕಾಣಿಸ್ತಾ ಇದೆ. ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಮಹಾವಿಕಾಸ್ ಅಘಾಡಿ ಇನ್ನಿಲ್ಲದಂತೆ ನುಚ್ಚುನೂರಾಗಿತ್ತು. ಅತ್ಯಂತ ಹೀನಾಯ ಸೋಲನ್ನ ಠಾಕ್ರೆ ಬಣ ಎದುರಿಸಿತ್ತು. ಇದನ್ನ ಠಾಕ್ರೆ ನಿರೀಕ್ಷಿಸಿಯೂ ಇರಲಿಲ್ಲ. congress ಜೊತೆ ಮೈತ್ರಿ ಮಾಡಿಕೊಂಡ ಕಾರಣಕ್ಕಾಗಿ ತನಗೆ ಸೋಲಾಗಿದೆ ಅನ್ನುವ ಅನುಮಾನ ಠಾಕ್ರೆ ಬಳಗದಲ್ಲಿ ಇದೆ ಎಂದು ಹೇಳಲಾಗ್ತಾ ಇದೆ.
ಈ ಹಿಂದಿನಂತೆ ತೀವ್ರ ಹಿಂದುತ್ವದ ಧ್ವನಿಯಾಗಬೇಕು ಅನ್ನುವ ಒತ್ತಡ ಪಕ್ಷದ ವಲಯದಲ್ಲಿ ಕೇಳಿ ಬರ್ತಾ ಇದೆ ಎಂದು ಹೇಳಲಾಗ್ತಾ ಇದೆ. ಅಲ್ಲದೆ congress ಸದಾ ಸಾವರ್ಕರ್ ವಿರುದ್ಧ ಮಾತಾಡ್ತಾ ಇದೆ. ಇದೀಗ ದೆಹಲಿಯ ಯೂನಿವರ್ಸಿಟಿಗೆ ಸಾವರ್ಕರ್ ಹೆಸರನ್ನು ಇಡಲು ಕೇಂದ್ರ ಸರ್ಕಾರ ನಿರ್ಧರಿಸಿರುವಂತೆಯೇ congress ಅದನ್ನು ಪ್ರತಿಭಟಿಸಿದೆ. ಈ ಹಿಂದೆಯೂ ಸಾವರ್ಕರ್ ಬಗ್ಗೆ congress ಅತ್ಯಂತ ಕಟು ವಿರೋಧವನ್ನು ವ್ಯಕ್ತಪಡಿಸಿದ್ದಿದೆ. ಆದರೆ ಠಾಕ್ರೆ ಇದಕ್ಕೆ ವಿರುದ್ಧವಾಗಿದ್ದಾರೆ. ನಿಧಾನಕ್ಕೆ ಮಹಾವಿಕಾಸ್ ಅಘಾಡಿ ಒಡೆಯುವ ಸಾಧ್ಯತೆ ಇದೆ ಮತ್ತು ಠಾಕ್ರೆ ಮರಳಿ bjp ಗೂಡು ಸೇರುವ ಸಾಧ್ಯತೆ ಇದೆ ಅನ್ನುವ ಅನುಮಾನ ಚುನಾವಣಾ ಫಲಿತಾಂಶ ಬಹಿರಂಗವಾದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಇದೀಗ ರಾವತ್ ಅವರ ಹೇಳಿಕೆ ಮತ್ತು ಸಾಮ್ನಾ ಪತ್ರಿಕೆಯ ಬರಹ ನೋಡಿದರೆ ಅದು ನಿಜವಾಗುತ್ತಿರುವಂತೆ ಕಾಣಿಸ್ತಾ ಇದೆ. congress ನೊಂದಿಗೆ ಎಲ್ಲ ವಿಚಾರಗಳಲ್ಲೂ ಸೇರಲಾಗದ ಒತ್ತಡ ಮತ್ತು ಅದೇ ವೇಳೆ ತನಗೆ ಈ ಹಿಂದೆ ಓಟು ತಂದುಕೊಡುತ್ತಿದ್ದ ತೀವ್ರ ಹಿಂದುತ್ವದ ಪರ ನಿಲ್ಲಲಾಗದ ಸಂಕಟ, ಇವೆರಡೂ ಸೇರಿ ಠಾಕ್ರೆ ಅವರನ್ನು ಇಕ್ಕಟ್ಟಿನಲ್ಲಿ ಸಿಲುಕಿಸಿದೆ ಎಂದು ಹೇಳಲಾಗ್ತಾ ಇದೆ. ಕಾರ್ಯಕರ್ತರು ನಿಧಾನಕ್ಕೆ ಠಾಕ್ರೆ ಪಕ್ಷವನ್ನು ಬಿಟ್ಟು ಶಿಂದೆ ಮತ್ತು bjp ಪಕ್ಷದತ್ತ ವಾಲುತ್ತಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮಹಾವಿಕಾಸ್ ಅಘಾಡಿ ಸಖ್ಯವನ್ನು ಬಿಟ್ಟು bjp ಸಖ್ಯವನ್ನು ಸೇರಿಕೊಳ್ಳುವ ಯೋಚನೆಯನ್ನು ಠಾಕ್ರೆ ಬಣ ಮಾಡ್ತಾ ಇದೆ ಎಂಬ ಅಭಿಪ್ರಾಯವೂ ಇದೆ. ರಾವತ್ ಅವರ ಹೇಳಿಕೆ ಅದರ ಆರಂಭಿಕ ಹಂತ ಎಂದೇ ಹೇಳಬಹುದು.